ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇದನ್ನು ಯಾರು ಕೂಡ ಊಹೆ ಮಾಡಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಹದಿನೆಂಟು ವರ್ಷಗಳ ತಪಸ್ಸು ಆರ್ ಸಿ ಬಿ ಗೆಲ್ಲೇಬೇಕು ಅನ್ನೋದು ಎಲ್ಲ ಅಭಿಮಾನಿಗಳ ಕನಸು ಆಗಿತ್ತು. ಆದರೆ ರಾಜ್ಯ ಸರ್ಕಾರ ಇದರ ಬೇಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ ಒಂದು ದೊಡ್ಡ ಸಮಾರಂಭವನ್ನು ಇದೇ ರಾಜಧಾನಿಯ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರ್ತಕ್ಕಂಥ ವಿಧಾನಸೌಧದಲ್ಲಿ ಜೊತೆಗೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸ್ನೇಹಿತರೆ, ಎಂಥ ದುರದೃಷ್ಟಕರ ದುರ್ದೈವ ಅಂದ್ಬಿಟ್ರೆ ನೀವು ಮೆಟ್ರೋದಲ್ಲಿ ಜನರು ಬರ್ತಾ ಇರೋದನ್ನ ನೋಡ್ಬೋದು. ಇದೇ ವಿಧಾನಸೌಧ ವೇದಿಕೆಯ ಮುಂದೆ ಒಂದು ದೊಡ್ಡ ಕಾರ್ಯಕ್ರಮವನ್ನು ಆರ್ ಸಿ ಬಿಯ ಎಲ್ಲ ಆಟಗಾರರಿಗೂ ಕೂಡ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇವತ್ತು ಎಂಟು ಜನ ಇನ್ನೂ ಕೂಡ ಈ ಸಂಖ್ಯೆ ಏರಿಕೆಯಾಗುವಂಥ ಎಲ್ಲ ಲಕ್ಷಣಗಳು ಕೂಡ ಕಾಣಸಿಗ್ತಾ ಇರೋದು ರಾಜ್ಯ ಸರ್ಕಾರದ ವೈಫಲ್ಯ ಅಂತ ಹೇಳ್ಬೋದು. ಇದಕ್ಕೆ ಯಾಕೆ ಕಮಿಷನರು ಕೂಡ ಓಕೆ ಮಾಡಿದ್ರು, ಇದಕ್ಕೆ ಪರ್ಮಿಷನನ್ನು ಯಾಕೆ ಕೊಟ್ಟರು ಗೊತ್ತಾಗಲೇ ಇಲ್ಲ. ರಾತ್ರಿ ಹನ್ನೊಂದುವರೆ ಸುಮಾರಿಗೆ ಫಲಿತಾಂಶ ಸಿಕ್ಕೇ ಬಿಡ್ತು. ಇದರ ಲಾಭವನ್ನು ಎನ್ಕ್ಯಾಶ್ ಮಾಡಿಕೊಳ್ಳಿಕ್ಕೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬೋದು, ಎಲ್ಲ ರಾಜಕಾರಣಿಗಳು ಕೂಡ ಗಂಧ ಗಾಳಿ ಗೊತ್ತಿಲ್ಲದಂಥ ರಾಜಕಾರಣಿಗಳು, ಕ್ರಿಕೆಟ್ನ ಗಂಧ ಗಾಳಿ ಗೊತ್ತಿಲ್ಲದಂಥ ರಾಜಕಾರಣಿಗಳು ಕೂಡ ಕೇವಲ ಆರ್ ಸಿ ಬಿ ಫ್ಯಾನ್ಸ್ಗಳ ಫಾಲೋವರ್ಸ್ಗಳು ಜಾಸ್ತಿ ಇದ್ದಾರೆ ಅನ್ನೋ ಒಂದೇ ಒಂದು ಉದ್ದೇಶಕ್ಕಾಗಿ ಅವರ ಪರ್ಸನಲ್ ಖಾತೆಗಳಲ್ಲಿ ಆರ್ ಸಿ ಬಿಗೆ ಜಯವಾಗಲಿ, ಆರ್ ಸಿ ಬಿ ಗೆದ್ದು ಬಿಡ್ತು, ಭಾಳಷ್ಟು ವರ್ಷಗಳ ಕನಸು, ಯಾವುದು ವೈಡು ಯಾವುದು ಫೋರು ಯಾವುದು ಸಿಕ್ಸು ಒಂದು ಕೂಡ ಗೊತ್ತಿಲ್ಲದಂಥ ರಾಜ್ಯದ ರಾಜಕಾರಣಿಗಳು ಕೂಡ ಇದರ ಲಾಭವನ್ನು ಪಡೆದುಕೊಳ್ಳಿಕ್ಕೆ ಮುಂದಾಗಿದ್ದರು. ಇದೀಗ ಕರ್ನಾಟಕ ಆಡಳಿತಾರೂಢ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಇದನ್ನು ಎನ್ಕ್ಯಾಶ್ ಮಾಡಿಕೊಳ್ಳಿಕ್ಕೆ ಈ ಥರದ ಒಂದು ದೊಡ್ಡ ವೇದಿಕೆಯನ್ನು ಸೃಷ್ಟಿ ಮಾಡ್ತು ಅನ್ನೋದಕ್ಕೆ ನಾವು ಇನ್ನೊಂದು ಅನುಮಾನವಿಲ್ಲ. ಅದಕ್ಕೋಸ್ಕರವಾಗಿ ಇವತ್ತು ಅಮಾಯಕ ಅಭಿಮಾನಿಗಳು ಏಕಾಏಕಿಯಾಗಿ ನಾವು ಇಷ್ಟಪಟ್ಟಂತಹ ಸ್ಟಾರ್ ಆಟಗಾರರು ನಮ್ಮ ಕಣ್ಮುಂದೆ ಅವ್ರನ್ನ ಹತ್ತಿರದಿಂದ ನೋಡ್ಬೋದು ಅನ್ನೋ ಏಕೈಕ ಕಾರಣಕ್ಕೆ ಏಕಾಏಕಿಯಾಗಿ ನುಗ್ಗಿಬಿಟ್ರು. ಈ ನೂಕು ನುಗ್ಗಲಿನಿಂದಲೇ ಇವತ್ತು ಚಿನ್ನಸ್ವಾಮಿಯ ಕ್ರೀಡಾಂಗಣದಲ್ಲಿ ಎಂಟು ಜನರನ್ನ ನಾವು ಕಳೆದುಕೊಳ್ಳಬೇಕಾದಂಥ ಪರಿಸ್ಥಿತಿ, ಆರ್ ಸಿ ಬಿ ಅಭಿಮಾನಿಗಳನ್ನು ಕಳೆದುಕೊಳ್ಬೇಕಾದಂಥ ಪರಿಸ್ಥಿತಿ ಬಂದಿದ್ದು. ಈಗಾಗಲೇ ಹದಿಮೂರು ಮಂದಿ ಅಸ್ವಸ್ಥರಾಗಿಬಿಟ್ಟಿದ್ದಾರೆ. ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ವೈದೇಹಿ ಆಸ್ಪತ್ರೆಯಲ್ಲಿ ಈಗಾಗಲೇ ಎಂಟು ಜನರನ್ನು ನಾವು ಕಳೆದುಕೊಳ್ಬೇಕಾಗಿ ಬಂದಿದೆ. ಅದರಲ್ಲಿ ಒಂದು ಮಹಿಳೆ, ಮೂರು ಜನ ಪುರುಷರು ಕೂಡ ಸೇರಿದ್ದಾರೆ, ಚಿಕ್ಕ ಮಕ್ಕಳು. ಸ್ನೇಹಿತರೆ, ಇವತ್ತು ನಾನು ನೇರವಾಗಿ ಆ ವಿಧಾನಸೌಧ ಮುಂದೆಯೇ ಜನರ ರಿಯಾಕ್ಷನನ್ನು ತೆಗೆದುಕೊಳ್ತಾ ಇದ್ದೇನೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ರೀತಿಯ ಅತಿರೇಕ, ಯಾವ ರೀತಿಯಾದಂಥ ಅಭಿಮಾನ, ಅದು ಯಾವತ್ತೂ ಕೂಡ ಕಂಡು ಕೇಳರಿದ ರೀತಿಯಲ್ಲಿತ್ತು. ಅದೊಂದು ಯುದ್ಧೋತ್ಸಾಹದಲ್ಲಿ ಆ ಮಟ್ಟಿಗಿನ ಅಭಿಮಾನಿಗಳು ಒಂದೇ ರೀತಿಯಾಗಿ ಹರಿದು ಬಂದಿದ್ದು ನಿಮಗೆ ಗೊತ್ತಿರ್ಬೋದು. ಮುಂಜಾನೆ ಈ ಥರದೊಂದು ಕಾರ್ಯಕ್ರಮಕ್ಕೆ ಸಿದ್ಧತೆ ನಡೀತಾ ಇದೆ ಅನ್ನೋ ಸುದ್ದಿ ಹೋಗಿದ್ದು. ಇದು ಕೇವಲ ಬೆಂಗಳೂರಿನ ಸಿಲಿಕಾನ್ ಸಿಟಿಯ ಜನರು ಅಂತ ಹೇಳ್ಬೋದು. ನೀವು ಮೆಟ್ರೋದೊಳಗೆ ಹೋಗಿಬಿಟ್ರೆ ಅಲ್ಲಿಗೆ ಆ ಕೂಗಾಟ, ಕಿರುಚಾಟ ಹೇಗೆ ಒಳಗೆ ಹೋಗಿ ಹೇಗೆ ಹೊರಗೆ ಬಂದರೋ ಜನರು ಗೊತ್ತಾಗಲಿಲ್ಲ. ವಿಧಾನಸೌಧ, ಕಬ್ಬನ್ ಪಾರ್ಕ್ನ ಮೆಟ್ರೋ ನಿಲ್ದಾಣಗಳು ಭರ್ತಿಯಾಗಿ ಹೋಗಿಬಿಟ್ಟು ಒಳಗೆ ಜನರು ನಿರಂತರವಾಗಿ ಕೂಗಾಟವನ್ನು ಮಾಡ್ತಾಯಿದ್ರು. ಈಗಾಗಲೇ ಬೋರಿಂಗ್ ಆಸ್ಪತ್ರೆಗೆ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಆಗಮಿಸ್ತಾ ಇದ್ದಾರೆ. ಹೆಚ್ಚಾಗಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದಂಥ ಈ ಒಂದು ಕಾರ್ಯಕ್ರಮವನ್ನು ರದ್ದು ಮಾಡೋದು ಒಳಿತು ಅಂತ ಹೇಳ್ತೀನಿ. ಯಾಕೆಂದರೆ ಇದು ಬಿಗ್ಗೆಸ್ಟ್ ಫೇಲ್ಯೂರ್ ನಮ್ಮ ಆಡಳಿತ ಸರ್ಕಾರದ್ದು ಅಂತ ಹೇಳ್ತೀನಿ. ಯಾಕೆ ಅಂದರೆ ಈ ಥರದ ಒಂದು ಅಭಿಮಾನ ಕ್ರೇಜ್ ಇದೆ, ಇಡೀ ವಿಶ್ವ ಮಟ್ಟದಲ್ಲಿ ಆರ್ ಸಿ ಬಿ ಅಭಿಮಾನಿಗಳಿದ್ದಾರೆ. ಇದರ ಕ್ರೆಡಿಟನ್ನು, ಇದರ ಲಾಭವನ್ನು, ತಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ ಈ ಥರದೊಂದು ಕಾರ್ಯಕ್ರಮವನ್ನು ಇಷ್ಟು ತರಾತುರಿಯಲ್ಲಿ ಹಮ್ಮಿಕೊಳ್ಳತಕ್ಕಂಥ ಅಗತ್ಯವೇ ಇರಲಿಲ್ಲ. ಇದು ಪ್ರತಿಪಕ್ಷಗಳ ಎದುರಿಗೆ ನಾವೊಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ವಿ ಅನ್ನೋ ಒಂದು ಸಕ್ಸಸ್ಸನ್ನು ತೋರಿಸ್ಕೊಳ್ಳಿಕ್ಕೆ ಈ ರೀತಿಯಾಗಿ ಮುಂದಾಗಿರೋದು. ಈಗಾಗಲೇ ಸದ್ಯದ ಮಟ್ಟಿಗೆ ಗಾಯಾಳುಗಳ ಕುರಿತಾಗಿ ರಾಜ್ಯ ಸರ್ಕಾರದ ನಾಯಕರು ವಿಚಾರಿಸ್ಲಿಕ್ಕೆ ಮುಂದಾಗಿದ್ದಾರೆ. ಅದು ಈ ಥರದ ಒಂದು ಘಟನೆಗಳು, ದುರ್ಘಟನೆಗಳು ಕೂಡ ನಡೆಯುತ್ತೆ ಅನ್ನೋದನ್ನು ಸಂಭವನೀಯತೆಯನ್ನು ಅರಿತುಕೊಂಡು ಈ ಕಾರ್ಯಕ್ರಮ ಕಾರ್ಯಕ್ರಮವನ್ನು ರದ್ದು ಮಾಡ್ಬೋದಿತ್ತು. ನಾನು ಹೇಳ್ತಾ ಇದ್ದಿಲ್ಲ, ಇದು ಒಂದು ಎರಡು ಮೂರು ದಿನದ ಪ್ರೀ ಪ್ಲ್ಯಾನ್ ಕೂಡ ಅಲ್ಲ. ಅಲ್ಲಿ ಪೊಲೀಸ್ನವರ ವ್ಯವಸ್ಥಿತಿಯೂ ಕೂಡ ಸರಿಯಾಗಿಲ್ಲ. ಪೊಲೀಸ್ನವರ ವಿರುದ್ಧವಾಗಿಯೇ ತಿರುಗಿ ಬೀಳ್ತಕ್ಕಂಥ ಅಭಿಮಾನಿಗಳನ್ನು ನಾವು ನೋಡ್ಬೋದಲ್ಲಿ. ನಿಮಗೆ ಹೈಕೋರ್ಟ್ ಮೇಲೆ ಏರಿಯೂ ಕೂಡ ಅದು ಯಾವ ರೀತಿಯಾಗಿದ್ದಾರೆ, ಒಂದು ನಶೆ ಹಮಲ್ನಲ್ಲಿ ತೇಲ್ತಾ ಇದ್ದಾರೆ. ಆ ಆರ್ ಸಿ ಬಿ ಕ್ರೇಜ್, ಅದು ಆರ್ಮಿ, ರೆಡ್ ಆರ್ಮಿಯ ಕ್ರೇಜ್ ಇದೆಯಲ್ಲ, ಅದರ ನಶೆಯಲ್ಲಿ ಮುಳುಗು ಹೋಗಿಬಿಟ್ಟಿದ್ದಾರೆ. ನೀವು ಹೈಕೋರ್ಟ್ ಮೇಲೆ ನಿಂತ್ಕೊಂಡು ಕೂಗಾಡ್ತಕ್ಕಂಥ ಅಭಿಮಾನಿಗಳನ್ನು ಕೇಳ್ತಿರೋ, ಇನ್ನು ವಿಧಾನಸೌಧ ಒಳಗೆ ನುಗ್ಗಲಿಕ್ಕೆ ಹೋಗ್ತಾ ಇದ್ದಂಥ ಬ್ಯಾರಿಕೇಡ್ಗಳನ್ನು ಹಾಕಿದ್ರು ಕೂಡ ಅದನ್ನು ಲೆಕ್ಕಿಸದೆ ನುಗ್ಗುತ್ತಾ ಇದ್ದಂಥ ಅಭಿಮಾನಿಗಳು. ಸ್ನೇಹಿತರೆ, ನಾನು ಇಲ್ಲಿ ಎಲ್ಲರ ರಿಯಾಕ್ಷನ್ಸು ಕೂಡ ತೆಗೆದುಕೊಳ್ತಾ ಇರ್ತಕ್ಕಂಥ ಸಂದರ್ಭ ಅದೇ ಚಿನ್ನಸ್ವಾಮಿ ಸ್ಟೇಡಿಯಂ ರೋಡ್ ಆಗಿರ್ಬೋದು, ಜೊತೆಗೆ ಇದೇ ವಿಧಾನಸೌಧದ ಮುಂಭಾಗದಲ್ಲಾಗಿರ್ಬೋದು, ಯಾವ ಮಟ್ಟಿಗಿನ ಜನಸಂಖ್ಯೆ ಸೇರಿತ್ತು ಅಂದರೆ ಅದೊಂಥರ ಪ್ರವಾಹದ ರೀತಿಯಲ್ಲಿ ಹರಿದು ಬಂತು ಅಂತ ಹೇಳ್ಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ಮೆಟ್ರೋಗಳಲ್ಲೂ ಕೂಡ ಕೂಗ್ತಾ ಇದ್ರು. ಅವ್ರನ್ನ ಕರ್ಕೊಂಡು ಬರಬೇಕಾದ್ರೂ ದಯವಿಟ್ಟು ಅವ್ರ ತಾಯಂದರು ಯೋಚನೆ ಮಾಡಬೇಕಿತ್ತು, ಈ ಥರದ ಒಂದು ಕಾರ್ಯಕ್ರಮಕ್ಕೆ ಎಷ್ಟು ಸೀರಿಯಸ್ ಆಗಿ ಇರಬೇಕಾಗತ್ತೆ, ಎಷ್ಟೆಲ್ಲ ಜನರು ಬರ್ತಾ ಇರ್ತಾರೆ, ಅವ್ರನ್ನೆಲ್ಲರೂ ಕೂಡ ದಯವಿಟ್ಟು ನಿಮ್ಮ ಪ್ರಾಣ ಮುಖ್ಯ, ಅವ್ರನ್ನ ಮನೆಗೆ ಕರೆದುಕೊಂಡು ಹೋಗಿ ಈ ಕಾರ್ಯಕ್ರಮ ಬದಿಗೊತ್ತಿ ದಯವಿಟ್ಟು ಚಿನ್ನಸ್ವಾಮಿ ಸ್ಟೇಡಿಯಂ ಮತ್ತು ಆ ವಿಧಾನಸೌಧ ರಸ್ತೆಗಳನ್ನು ದಯವಿಟ್ಟು ನೀವೇನಾದರೂ ಆ ಥರದ ಆಪ್ಷನ್ಸ್ಗಳನ್ನ ಇಟ್ಕೊಳ್ಳೋದಿದ್ರೆ ಬೈಕಲ್ಲಾಗಿರ್ಬೋದು, ಅಥವಾ ಇದೇ ಕಾರ್ಯಕ್ರಮವನ್ನು ನಾವು ಎಂಜಾಯ್ ಮಾಡಬೇಕು, ಅವರ ಎಲ್ಲ ಆಟಗಾರರ ಒಂದು ವ್ಯಾನ್ ಮನೆಗೆ ಹೋಗುತ್ತಲ್ವ, ಅಲ್ಲಿ ಅವ್ರನ್ನ ಕಣ್ ತುಂಬಿಕೊಳ್ಬೇಕು ಅನ್ನೋ ನಿಮ್ದೇನಾದರೂ ಇಚ್ಛೆ ಇದ್ದರೆ ದಯವಿಟ್ಟು ಅದನ್ನು ರದ್ದು ಮಾಡಿ. ನೋಡಿ ಸ್ನೇಹಿತರೆ, ಇಲ್ಲೂ ಕೂಡ ಬಟ್ಟೆಯನ್ನು ಬಿಚ್ಚಿ ಅದೇ ವಿಧಾನಸೌಧದ ಮುಂಭಾಗದಲ್ಲಿ ಆ ಬಟ್ಟೆಯನ್ನು ಬಿಚ್ಚಿ ಆ ವ್ಯಕ್ತಿಯ ಮೇಲೆ ಕೂತ್ಕೊಂಡು ಆರ್ ಸಿ ಬಿಯ ಬಗ್ಗೆ ಅಭಿಮಾನವನ್ನು ಮೆರೀತಾ ಇರ್ತಕ್ಕಂಥ ವ್ಯಕ್ತಿಯ ಸಂದರ್ಶನವನ್ನು ಕೂಡ ಮಾಡಿದ್ದೀವಿ. ಯಾವ ರೀತಿಯಾಗಿದೆ ಇಲ್ಲಿಯವರೆಗೂ ಕೂಡ ನಾವೆಲ್ಲರೂ ಕೂಡ ಕಾದಿದ್ದು ಗೊತ್ತೇ ಇದೆ. ಆರ್ ಸಿ ಬಿ ಅಭಿಮಾನಕ್ಕೋಸ್ಕರ ಅವ್ರು ಗೆಲ್ಲೇಬೇಕು ಅನ್ನೋ ಒಂದು ಹಂಬಲದಿಂದ ನಾವೆಲ್ಲರೂ ಕೂಡ ಕಾದ್ವಿ. ಅದಕ್ಕೋಸ್ಕರವಾಗಿ ಈ ಒಂದು ಶುಭ ಸಂದರ್ಭಕ್ಕೋಸ್ಕರ ಎಲ್ಲರೂ ಕೂಡ ಕಾದ್ವಿ. ಆದರೆ ಒಂದು ಕಾರ್ಯಕ್ರಮವನ್ನು ತುಂಬ ನೀಟ್ ಆ್ಯಂಡ್ ಪ್ಲ್ಯಾಂಡಾಗಿ ಕಂಡಕ್ಟ್ ಮಾಡಿದ್ರು ಕೂಡ ಅದು ಸರಿ ಹೋಗ್ತಾ ಇತ್ತು. ಆದರೆ ಪೊಲೀಸ್ನವರು ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ, ನಮ್ಮ ಕೈಲಿ ಆಗ್ತಾ ಇಲ್ಲ, ಇದನ್ನು ತಹಬದಿಗೆ ತರಲಿಕ್ಕೆ ಭಾಳಷ್ಟು ಕರ್ಸ್ ಕಷ್ಟವಾಗ್ತಾ ಇದೆ, ದಯವಿಟ್ಟು ಯಾರೆಲ್ಲ ಎಲ್ಲಿದ್ದೀರಿ ಅಲ್ಲಿಂದಲೇ ವಾಪಸ್ಸಾಗಿ ಮಾರ್ಗಗಳನ್ನು, ಸರಿಯಾದ ಮಾರ್ಗಗಳನ್ನು ಆಯ್ಕೆ ಮಾಡಿಕೊಂಡು ವಾಪಸ್ ಆಗಿಬಿಡಿ. ಯಾಕೆಂದರೆ ಈಗಾಗಲೇ ಎಂಟು ಜನರು ಕಾಲ್ತುಳಿತಕ್ಕೆ ಬಲಿಯಾಗಿರೋದು.
ಆ ಮೃತದೇಹಗಳ ಮುಂದೆ ಅವ್ರ ಕುಟುಂಬದವ್ರ ಕಣ್ಣೀರು, ಆಕ್ರಂದನ, ಇನ್ನೂ ಕೂಡ ಇದರ ಸಂಖ್ಯೆ ಎಷ್ಟಾಗುತ್ತೋ ಗೊತ್ತಿಲ್ಲ. ಅದನ್ನು ಸರಿದಾರಿಗೆ ತರಲಿಕ್ಕೆ ಅಂತಲೇ ಭಾಳಷ್ಟು ಜನರು ಕೂಡ ಹರಸಾಹಸವನ್ನು ಪಡ್ತಾ ಇದ್ದಾರೆ. ಆ ಪೊಲೀಸ್ನವರು ಅವ್ರನ್ನ ರಕ್ಷಣೆ ಮಾಡ್ಕೊಂಡು ಹೊರ ತರೋ ಪ್ರಯತ್ನ ಮಾಡಿದ್ರು. ಒಂದು ಚಿನ್ನಸ್ವಾಮಿ ಸ್ಟೇಡಿಯಂಗೆ ಪಾಸ್ ಇದ್ದವ್ರಿಗೆ ಮಾತ್ರ ಒಳಗೆ ಎಂಟ್ರಿ ಅಂತ ಎನ್ನಲಾಗಿತ್ತು. ಆ ಥರದ ಒಂದು ಆರಂಭಿಕ ಮಾಹಿತಿಯನ್ನು ಕೂಡ ಕೊಡಲಾಗಿತ್ತು. ಅದ್ರ ಬಗ್ಗೆಯೂ ಕೂಡ ಸರಿಯಾದಂಥ ಮಾಹಿತಿ, ಸ್ಪಷ್ಟ ಮಾಹಿತಿ ಅಭಿಮಾನಿಗಳಿಗೆ ಇಲ್ಲದೆ ಹೋಗಿದ್ದು. ಅದು ಕೂಡ ಈ ಥರದ ಒಂದು ದುರ್ಘಟನೆ ನಡಲಿಕ್ಕೆ ಕಾರಣವಾಗಿದ್ದು. ಅವ್ರನ್ನ ಎತ್ಕೊಂಡು ಆಸ್ಪತ್ರೆಗೆ, ವೈದೇಹಿ ಆಸ್ಪತ್ರೆಗೆ ಎತ್ಕೊಂಡು ಹೋಗೋರು. ತತ್ಕ್ಷಣಕ್ಕೆ ಸಿಗದಂಥ ಆಂಬುಲೆನ್ಸ್ಗಳು, ಒಬ್ಬರು ಇಬ್ಬರು ಆದರೆ ಮುಗೀತು. ಆದರೆ ಇಷ್ಟೊಂದು ಜನರು ಏಕಾಏಕಿಯಾಗಿ ಎಲ್ಲ ಯೂತ್ಸ್ಗಳು, ಯಂಗ್ಸ್ಟರ್ಸ್ಗಳು, ಯಾಕೆ ಈ ರೀತಿಯಾದಂಥ ಅಭಿಮಾನ, ಯಾಕೆ ಈ ರೀತಿಯಾದಂಥ ತರಾತುರಿ, ಯಾಕಿಷ್ಟು ಅರ್ಜೆಂಟು, ಇಷ್ಟೊಂದು ಅವ್ರನ್ನ ಕಣ್ ತುಂಬಿಕೊಳ್ಳೇಬೇಕು ಅನ್ನೋ ಆಗ ಒಂದು ಅವಸರ ಯಾಕೆ? ನಿಜಕ್ಕೂ ಕೂಡ ನನಗೆ ಇವತ್ತಿನ ಕಾರ್ಯಕ್ರಮ ಇದೆಯಲ್ಲ, ಇಡೀ ನಮ್ಮ ಕರ್ನಾಟಕದಲ್ಲಿ ನಾನು ನೋಡಿದ ರೀತಿಯಾಗಿ ಆರ್ ಸಿ ಬಿ ಅಭಿಮಾನಕ್ಕೆ ನಾವೆಲ್ಲರೂ ಕೂಡ ಅಕ್ಕರೆ, ಪ್ರೀತಿ ಎಲ್ಲವನ್ನೂ ತೋರೋಣ. ನಿಜಕ್ಕೂ ಇದು ಊಹೆಗೂ ಮೀರಿದಂಥ ಅಭಿಮಾನ ಅಂತ ಹೇಳ್ಬೋದು. ಆದರೆ ಈ ಥರದ ಸಂದರ್ಭಗಳನ್ನು ನಿಭಾಯಿಸಬೇಕಾದ್ರೆ ರಾಜ್ಯ ಸರ್ಕಾರಗಳು ಅವನ್ನು ಸೂಕ್ಷ್ಮ ರೀತಿಯಲ್ಲಿ ನೋಡಬೇಕಾಗಿತ್ತು. ಏಕಾಏಕಿಯಾಗಿ ಸರಿಯಾದ ವ್ಯವಸ್ಥೆಗಳನ್ನು ಮಾಡಿಲ್ಲ. ಅಭಿಮಾನಿಗಳನ್ನು ನಿಯಂತ್ರಿಸಲಿಕ್ಕೆ ಎಲ್ಲಿ ಯಾವ ರೀತಿಯಾಗಿ ರೂಲ್ಸ್ಗಳನ್ನು ಮಾಡಬೇಕು ಅನ್ನೋ ರೀತಿಯಲ್ಲೂ ಕೂಡ, ಯಾಕೆಂದರೆ ಜನ ಈ ರೀತಿಯಾಗಿ ಪ್ರಾಣವನ್ನು ಕಳೆದುಕೊಳ್ಬೇಕಾದ್ರೆ ಇದೇ ಡಿ ಸಿ ಎಮ್ ಆಗಿರ್ಬೋದು, ಸಿ ಎಮ್ ಆಗಿರ್ಬೋದು, ರೀಲ್ಸ್ ಮಾಡೋದ್ರ ಕಡೆ ಗಮನ ಹರಿಸ್ತಿದ್ದು ಕೂಡ. ಅಲ್ಲಿ ಅವರಿಗೆ ಕರ್ನಾಟಕ ಫ್ಲಾಗನ್ನು ಕೊಟ್ಟು ಕೊಹ್ಲಿ ಅವ್ರನ್ನ welcome ಮಾಡಿಕೊಂಡಿದ್ದು, ಇವೆಲ್ಲವೂ ಕೂಡ ನಾಚಿಕೆಗೇಡಿನ ಸಂಗತಿ ಅಂತ ಅನಿಸ್ಬಿಡುತ್ತೆ. ಎಲ್ಲವೂ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಹಾಕೊಳ್ಳೋದ್ರ ಮುಖಾಂತರವಾಗಿ ಇದೇ ಕರ್ನಾಟಕದ ಸಿ ಎಮ್, ಡಿ ಸಿ ಎಮ್ಗಳು ಮುಂದೆ ಆಗಿಬಿಟ್ರ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ಇವರೆಲ್ಲರ ಪ್ರಾಣ ಇವತ್ತು ಹಾರಿ ಹೋಗ್ತಾ ಇರೋದು. ಚಿಕ್ಕ ಮಕ್ಕಳು ಅನ್ನೋದಂತೆ ಅವರೆಲ್ಲರೂ ಕೂಡ ಕೊಹ್ಲಿ, ಅವ್ರ ಬಾಯಲ್ಲಿ ರಜತ್ ಪಟಿದಾರ್, ಹೀಗೆ ಒಂದಿಷ್ಟು ಕ್ರಿಕೆಟ್ ಲೆಜೆಂಡ್ಸ್ಗಳ ಹೆಸರು ಕೇಳಿ ಬರ್ತಾ ಇತ್ತು. ಅವರೆಲ್ಲರೂ ಕೂಡ ಇನ್ನೋಸೆನ್ಸ್ ಪೀಪಲ್ಗಳು ಇವತ್ತು ಅವ್ರ ಪ್ರಾಣವನ್ನು ಕಳೆದುಕೊಳ್ಬೇಕಾದಂಥ ಪರಿಸ್ಥಿತಿ ಬಂತಲ್ಲ ಅನ್ನೋ ನೋವಷ್ಟೇ. ದಯವಿಟ್ಟು ಈ ಕ್ಷಣಕ್ಕೂ ಕೂಡ ಅಲ್ಲಿ ಯಾರೆಲ್ಲ ಇದ್ದೀರಿ, ದಯವಿಟ್ಟು ಮನೆಗೆ ತೆರಳುವಂತಹ ಪ್ರಯತ್ನವನ್ನು ಮಾಡಿ ಅನ್ನೋದಷ್ಟೇ ನನ್ನ ಒಂದು ಸಲಹೆ. ಯಾಕೆಂದರೆ ನಿಮಗೆ ಆ ವಿಧಾನಸೌಧದ ಮುಂಭಾಗದಲ್ಲಿ ಸೇರಿರ್ತಕ್ಕಂಥ ಜನಸ್ತೋಮವನ್ನು ನೀವು ಅಬ್ಸರ್ವ್ ಮಾಡಿದ್ರೆ ಖಂಡಿತವಾಗಿ ನಿಮ್ಗೆ ಅರ್ಥವಾಗುತ್ತೆ ಅಂತ ನಾನು ಭಾವಿಸ್ತೇನೆ. ಸ್ನೇಹಿತರೆ, ಅಭಿಮಾನ ಒಂದು ಕಡೆ ಇರಲಿ, ಅದರ ಪ್ರಾಣ ಬಹುಮುಖ್ಯವಾಗುತ್ತೆ. ಅದನ್ನು ಬದಿಗೊತ್ತಿ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಲ್ಪ ಯಾರೆಲ್ಲ ಹೆಣ್ಮಕ್ಳಿದ್ದೀರಿ, ಕುಟುಂಬದವರಿದ್ದೀರಿ, ಚಿಕ್ಕ ಮಕ್ಕಳಿದ್ದೀರಿ, ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ರದ್ದು ಮಾಡಿದ್ರೆ ಒಳಿತು ಅನ್ನೋದಷ್ಟೇ ನನ್ನ ಸಲಹೆ ಅಂತ ಹೇಳ್ತಾ ನಾನು ರಾಕೇಶ್ ಆರುಂಡಿ, ಧನ್ಯವಾದ.